ನಿಮ್ಮ ಸ್ಕಿನ್ ಟೋನ್ಡ್ ಆಗಿಲ್ವಾ? ಯಾವುದೇ ಥರದ ಮೇಕಪ್ ಹಚ್ಚಿದ್ರು, ಕ್ರೀಮ್ ಹಚ್ಚಿದ್ರು ಸೂಟ್ ಆಗ್ತಾ ಇಲ್ವಾ? ಬಣ್ಣ ಹೊಡೆದಾಗ ಕಾಣುತ್ತಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ನೀವು ತುಂಬ ಜನರನ್ನು ನೋಡಿರ್ತೀರಾ, ಮೇಕಪ್ ಹಚ್ಚಿದ ಕೂಡಲೇ ಒಳ್ಳೆ ಪೇಂಟ್ ಹೊಡೆದಾಗೆ ಬಣ್ಣ ಹಚ್ಚಿದಾಗೆ ಕಾಣ್ತಾ ಇರುತ್ತೆ. ಕರೆಕ್ಟಾಗಿ ಗೊತ್ತಾಗುತ್ತೆ ಸಿಕ್ಕಾಪಟ್ಟೆ ಓವರ್ ಮೇಕಪ್ ಮಾಡಿದ್ದಾರೆ ಅಂತ. ಯಾಕೆಗೆ ಅಂತಂದರೆ ನಮ್ಮ ಸ್ಕಿನ್ ಹೆಲ್ದಿಯಾಗಿ ಮತ್ತು ಟೋನ್ಡಾಗಿಲ್ಲದಿದ್ದರೆ ಯಾವ ಕ್ರೀಮ್ ಕೂಡ ನಮಗೆ ಸೂಟ್ ಆಗಲ್ಲ ಮತ್ತು ಯಾವುದೇ ಥರದ ಮೇಕಪ್ ಮಾಡಿದರೂ ಕೂಡ ಅದು ಚೆನ್ನಾಗಿ ಕಾಣಿಸಲ್ಲ, ನಮ್ಮ ಸ್ಕಿನ್ಗೆ ಇದೆಯಲ್ಲ ಸೆಟ್ ಆಗಲ್ಲ. ಮೇಕಪ್ ಮಾಡುವಾಗ ತುಂಬ ಚೆನ್ನಾಗಿ ಕಾಣಬೇಕು, ಸೂಪರಾಗಿ ಸೆಟ್ ಆಗಬೇಕು ಅಂತಂದರೆ ನಮ್ಮ ಸ್ಕಿನ್ನನ್ನು ಟೋನ್ಡಾಗಿ ಇಟ್ಕೊಳ್ಳೋದು, ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಳೋದು ತುಂಬ ಅಂತಂದರೆ ತುಂಬ ಇಂಪಾರ್ಟೆಂಟ್. ನೀವು ನೋಡಿರ್ತೀರಾ, ಈ ಹೀರೋಯಿನ್ಗಳಿರ್ಬೋದು ಅಥವಾ ಸೆಲೆಬ್ರಿಟೀಸ್ಗಳೆಲ್ಲ ಇರ್ಬೋದು, ಮಾಡೆಲ್ಗಳೆಲ್ಲ ಇರ್ಬೋದು, ಅವ್ರಿಗೆ ಎಷ್ಟೇ ಮೇಕಪ್ ಹಚ್ಚಿದ್ರೂ ಕೂಡ ಇದೆಯಲ್ವಾ ತುಂಬ ನೀಟಾಗಿ ಕೂತಿರುತ್ತೆ ಮುಖದ ಮೇಲೆ. ಮೇಕಪ್ ಹಚ್ಚಿದಾಗ ಅನ್ನಿಸಲ್ಲ ನಮಗೆ ಯೂಶ್ವಲ್ ಆಗಿ, ಅಷ್ಟು ಚೆನ್ನಾಗಿ ಸ್ಕಿನ್ಗೆ ಸೆಟ್ ಆಗಿರುತ್ತೆ. ಬಟ್ ಕೆಲವರಿಗೆ ಒಂದು ಸ್ವಲ್ಪ ಮೇಕಪ್ ಹಚ್ಚಿದ್ರೂ ಕೂಡ ಅದು ತುಂಬ ಪೇಂಟ್ ಹೊಡೆದಾಗ ಕಾಣುತ್ತೆ. ಅದಕ್ಕೋಸ್ಕರನೇ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಹೆಲ್ದಿಯಾಗಿ ಮೇಂಟೈನ್ ಮಾಡೋದಿದೆಯಲ್ವ, ಅದು ತುಂಬ ಮುಖ್ಯ. ನಿಮ್ಮ ಸ್ಕಿನ್ ಹೆಲ್ದಿ ಆಗಿದ್ದರೆ, ಬ್ಯೂಟಿಫುಲ್ ಆಗಿದ್ದರೆ, ಲೈಟಾಗಿ ಮೇಕಪ್ ಹಚ್ಚಿದ್ರು ಕೂಡ ನೀವು ತುಂಬ ಚೆನ್ನಾಗಿ ಕಾಣ್ತೀರಾ, ಓವರ್ ಅಂತ ಅನಿಸೋದೇ ಇಲ್ಲ. ಸೊ ನಮ್ಮ ಸ್ಕಿನ್ನನ್ನು ತುಂಬ ಅಂದರೆ ಸಾಫ್ಟಾಗಿ ನೀಟಾಗಿ ಮೇಂಟೈನ್ ಮಾಡಿದರೆ ಯಾವ ಥರದ ಮೇಕಪ್ ಮಾಡಿದರೂ ಕೂಡ ಸ್ಕಿನ್ಗೆ ಹಿಡಿಯುತ್ತೆ, ಸೂಪರಾಗಿ ಕಾಣುತ್ತೆ. ಹಾಗಾದರೆ ಸ್ಕಿನ್ನನ್ನು ಟೋನ್ಡಾಗಿ ಬ್ಯೂಟಿಫುಲ್ ಆಗಿ ಹೆಲ್ದಿಯಾಗಿ ಮೇಂಟೈನ್ ಮಾಡೋದು ಹೇಗೆ? ಕೆಲವೊಂದು ಡೈಲಿ ರುಟೀನನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಇದು ಒಂದಿನದ ಕೆಲಸ ಅಲ್ಲ, ಇದು ದಿನನಿತ್ಯ ಮಾಡುವಂಥ ಕೆಲಸ. ದಿನನಿತ್ಯ ನಾವು ನಮಗೆ ಎನರ್ಜಿ ಬೇಕು ಅಂತಂದರೆ ಹೇಗೆ ಊಟ ಮಾಡ್ತೀವೋ, ನಮ್ಮ ಸ್ಕಿನ್ ಹೆಲ್ದಿ ಆಗಿರಬೇಕು ಅಂತಂದರೆ ನಾವು ಅಷ್ಟೇ ಕೇರ್ ತಗೋಬೇಕು. ಹಾಗಾದ್ರೆ ಏನು ಮಾಡ್ಬೋದು? ಒಂದೆರಡು ಮೂರು ಸೂಪರ್ ಆಗಿರುವಂಥ ಟಿಪ್ಸನ್ನು ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಸ್ಕಿನ್ ತುಂಬ ಬ್ಯೂಟಿಫುಲ್ ಆಗುತ್ತೆ, ತುಂಬ ಹೆಲ್ದಿ ಆಗುತ್ತೆ. ಯಾವುದೇ ಥರದ ಮೇಕಪ್ ಮತ್ತು ಯಾವುದೇ ಥರದ ಕ್ರೀಮ್ ಹಾಕೋದಕ್ಕೆ ನಿಮ್ಮ ಸ್ಕಿನ್ ರೆಡಿ ಆಗುತ್ತೆ. ಹಾಗಾದರೆ ಏನು ಮಾಡಬೇಕು? ಮೊದಲನೆಯದು ನನ್ನ ಫೇವ್ರೇಟ್, ನಾನು ಡೈಲಿ ಫಾಲೋ ಮಾಡೋದು ಏನು ಅಂತಂದರೆ ತುಂಬ ಚೆನ್ನಾಗಿ ನೀರು ಕುಡಿಯೋದು. ದಿನಕ್ಕೆ 3 ಲೀಟರ್ ಮಿನಿಮಮ್ ನೀರು ಕುಡಿಲೇಬೇಕು. ನಾವು ಎಷ್ಟು ಚೆನ್ನಾಗಿ ನೀರು ಕುಡಿತೀವೋ ಅಷ್ಟು ಸೂಪರ್ವಾಗಿ ನಮ್ಮ ಸ್ಕಿನ್ ಇರುತ್ತೆ. ದಿನಕ್ಕೆ 1-2 ಜ್ಯೂಸನ್ನು ಕುಡಿಯುವಂಥದ್ದು. ನಿಮಗೆ ಜ್ಯೂಸ್ ಆ್ಯಪಲ್ಲೇ ಬೇಕು ಅಥವಾ ಆರೆಂಜೇ ಬೇಕು ಅಂತಿಲ್ಲ. ನಮ್ಮ ಮನೇಲಿ ಏನು ಅವೈಲೇಬಲ್ ಇದೆ, ಪುದೀನ ಸೊಪ್ಪಿದೆಯಾ ಅದರದ್ದು ಜ್ಯೂಸ್ ಮಾಡಿ ಕುಡೀರಿ, ಕೊತ್ತಂಬರಿ ಸೊಪ್ಪಿದೆಯಾ ಅದರದ್ದು ಜ್ಯೂಸ್ ಮಾಡಿ ಕುಡೀರಿ, ಸೌತೆಕಾಯಿ ಇದೆಯಾ ಅದರದ್ದು ಜ್ಯೂಸ್ ಮಾಡಿ ಕುಡಿಯಬಹುದು, ಹಾಗೆಯೇ ಬೀಟ್ರೂಟ್ದು ಜ್ಯೂಸ್ ಮಾಡಿ ಕುಡಿಬೋದು, ಕ್ಯಾರೆಟಿದು ಜ್ಯೂಸ್ ಮಾಡಿ ಕುಡಿಬೋದು. ಈ ಥರ ತರಕಾರಿ, ಆಮೇಲೆ ಹಸಿರು ಎಲೆಗಳಿರುತ್ತಲ್ವ ಅಂದರೆ ತಿನ್ನುವಂಥದ್ದು, ಅದರದ್ದು ಮತ್ತು ಫ್ರೂಟ್ಸದು ಯಾವುದಾದ್ರೂ ಒಂದ್ರದ್ದು ಜ್ಯೂಸು ದಿನಾ ಮಾಡಿ ಕುಡೀರಿ. ಇದ್ರದ್ದು ರಿಸಲ್ಟ್ ಮಾತ್ರ ಅದ್ಭುತ. ನೀವು ಒಂದೆರಡು ವಾರ ದಿನ ಯಾವುದಾದ್ರೂ ಒಂದೊಂದು ವಿಧದ ಜ್ಯೂಸ್ ಕುಡಿದು ನೋಡಿ, ಸ್ಕಿನ್ ತುಂಬ ಗ್ಲೋಯಿಂಗ್ ಇರುತ್ತೆ, ಗ್ಲೋಯಿಂಗ್ ಆಗುತ್ತೆ. ನೀರಾಯಿತು, ಜ್ಯೂಸ್ ಆಯಿತು. ಈಗ ಸ್ಕಿನ್ ಕೇರ್ ರುಟೀನ್ ಹೇಗೆ? ತುಂಬ ಸಿಂಪಲ್. ದಿನಕ್ಕೆರಡು ಸರಿ ನೀಟಾಗಿ ನಮ್ಮ ಮುಖನ ನಾವು ಕ್ಲೀನ್ ಮಾಡ್ಕೋಬೇಕು.
ಮುಖನ ಕ್ಲೀನ್ ಮಾಡೋದು ಅಂತಂದರೆ ಸೋಪ್ ಎಲ್ಲ ಹಾಕಿ ಮಾಡುವಂಥದ್ದಲ್ಲ. ಆ್ಯಕ್ಚುಲಾಗಿ ಮುಖಕ್ಕೆ ಸೋಪ್ ಹಾಕಲೇಬಾರ್ದು ಅಂತಾರೆ. ಅದರಲ್ಲಿ ತುಂಬ ಅಂದರೆ ತುಂಬ ಜಾಸ್ತಿ ಕೆಮಿಕಲ್ ಇರುತ್ತೆ, ಹಾರ್ಡ್ ಕೆಮಿಕಲ್ ಇರುತ್ತೆ. ಅದು ನಮ್ಮ ಮುಖದ ಸ್ಕಿನ್ಗೆ ಒಳ್ಳೆಯದಲ್ಲ. ಮುಖನ ಯಾವತ್ತು ಫೇಸ್ ಕ್ಲೀನರ್ ಬರುತ್ತಲ್ವ ಅಥವಾ ಫೇಸ್ ವಾಶ್ ಬರುತ್ತಲ್ವ, ಅದನ್ನ ಉಪಯೋಗ ಮಾಡಿಕೊಂಡು ನಾವು ಕ್ಲೀನ್ ಮಾಡಬೇಕಾಗುತ್ತೆ. ನಾನು ರೆನ್ಸಾ ಫೇಸ್ ವಾಶನ್ನು ಯೂಸ್ ಮಾಡ್ತೇನೆ, ಯಾಕಂತಂದರೆ ನನಗೆ ತುಂಬ ಪಿಂಪಲ್ಸ್ ಪ್ರಾಬ್ಲಮ್ ಇತ್ತು. ಇದು ನನ್ನ ಸ್ಕಿನ್ ಡಾಕ್ಟರ್ ಸಜೆಸ್ಟ್ ಮಾಡಿರುವಂಥದ್ದು. ನಿಮಗೆ ಬೇಕಾದಷ್ಟು ಒಳ್ಳೊಳ್ಳೆಯ ಫೇಸ್ ವಾಶ್ಗಳು ಸಿಗುತ್ತೆ. ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂಥದ್ದು ಒಳ್ಳೆ ಫೇಸ್ ವಾಶನ್ನು ನೀವು ಉಪಯೋಗ ಮಾಡ್ಬೋದು. ನಾನು ಯೂಸ್ ಮಾಡುವಂಥ ಫೇಸ್ ವಾಶ್ ಅದು ಪಿಂಪಲ್ಸ್ ಜಾಸ್ತಿ ಇದ್ದರೆ ಒಳ್ಳೆಯದು, ತುಂಬ ಒಳ್ಳೆಯದು. ನಾರ್ಮಲ್ ಸ್ಕಿನ್ ಅವ್ರಿಗೆ ಒಳ್ಳೆಯದು. ನಿಮಗೆ ಬೇಕಿದ್ದರೆ ಅದರ ಲಿಂಕ್ ಹಾಕಿರ್ತೇನೆ. ಇನ್ನೊಂದೇನು ಅಂತಂದರೆ ಮುಖ ಕ್ಲೀನಾಗಿ ತೊಳೆದಾದ ನಂತರ ಸ್ಕಿನ್ನನ್ನು ಮಾಯ್ಶ್ಚರೈಸಿಂಗ್ ಮಾಡೋದು. ಇದು ಏನು ಅಂತಂದರೆ ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ ನಾವು ಮುಖ ತೊಳೆದ ನಂತರ ಸ್ವಲ್ಪ ಒರೆಸಿ ಆದ ನಂತರ ಹಚ್ಕೊಳ್ಳೇಬೇಕು. ಇದು ಸ್ಕಿನ್ನನ್ನು ಹೈಡ್ರೇಟ್ ಆಗಿರಲಿಕ್ಕೆ ಇಡಲಿಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಡೆಡ್ ಸ್ಕಿನ್ನನ್ನು ಕೂಡ ಇದು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಗ್ಲೋ ಆಗಲಿಕ್ಕೆ, ಸ್ಕಿನ್ನ ಎಲಾಸ್ಟಿಸಿಟಿ ಏನಂತಾರೆ ಅಂದರೆ ಯಂಗಾಗಿ ಕಾಣೋ ಥರ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ. ಸ್ಕಿನ್ ಹೈಡ್ರೇಟ್ ಆಗಿಲ್ಲದಿದ್ದರೆ ತುಂಬ ಬೇಗ ಸುಕ್ಕಾಗುತ್ತೆ, ತುಂಬ ಬೇಗ ರ್ಯಾಶ್ಗಳು ಬರುತ್ತೆ, ಪಿಂಪಲ್ಸ್ ಗುಳ್ಳೆಗಳು ಬರುತ್ತೆ. ಆದ್ದರಿಂದ ಒಳ್ಳೆ ಕ್ಲೆನ್ಸರ್ ಅಥವಾ ಫೇಸ್ ವಾಶಲ್ಲಿ ಮುಖ ತೊಳೆದಾದ ನಂತರ ಕ್ಲೀನಾಗಿ ಒರೆಸ್ಕೊಂಡು ಮಾಯ್ಶ್ಚರೈಸರನ್ನು ಹಚ್ಕೊಂಡು ಬಿಡಿ. ಅದಾದ ನಂತರ ಯಾವುದಾದ್ರೂ ಒಂದು ಡೇ ಕ್ರೀಮನ್ನು, ಡೈಲಿ ಕ್ರೀಮನ್ನು ನೀವು ಹಚ್ಕೋಬೋದು. ನಾನು ನಿಮಗೆ ಹೇಳಿದಾಗೆ ಲೋಟಸ್ ಅವ್ರದ್ದು face whitening and brightening day cream ಇದೆ, ಅದನ್ನ ಹಚ್ತಾ ಇರ್ತೀನಿ. ನಿಮಗೆ ತುಂಬ ಒಳ್ಳೆ, ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದು ತುಂಬ ಒಳ್ಳೆ ಪ್ರಾಡಕ್ಟ್ಗಳು ಬೇರೆ ಬೇರೆ ಥರದ್ದಿದೆ. ನಾನು ಯೂಸ್ ಮಾಡುವಂಥದ್ದು ಎಲ್ಲ ಟೈಪ್ ಆಫ್ ಸ್ಕಿನ್ಗೂ ಆಗುತ್ತೆ. ಅದರದ್ದು ಲಿಂಕ್ ಬೇಕಾದರೂ ಹಾಕ್ತೀನಿ. ಇದರ ಮುಂಚೆ ಅದರ ವಿಡಿಯೋ ಕೂಡ ನಾನು ಮಾಡಿ ಹಾಕಿದ್ದೇನೆ. ಅದನ್ನ ಒಂದು ಸ್ವಲ್ಪ ನೀವು ಹಚ್ಕೊಂಡು ಮಸಾಜ್ ಮಾಡಬೇಕು. ಸ್ಕಿನ್ನನ್ನು ಕ್ಲೀನ್ ಮಾಡಿದಾಯಿತು, ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಮಾಡಿದಾಯಿತು, ಡೇ ಕ್ರೀಮ್ ಹಚ್ಚಿದಾಯಿತು. ಇದು ನಮ್ಮ ಸ್ಕಿನ್ಗೆ ಬೇಕಾಗಿರುವಂಥ ಎಲ್ಲ ಪ್ರೋಟೀನ್ಗಳನ್ನು ಕೊಡುತ್ತೆ, ಸ್ಕಿನ್ನನ್ನು ಬ್ರೈಟಾಗಿ ಇಡೋ ಥರ ಮಾಡುತ್ತೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ, ಸ್ಕಿನ್ ಗ್ಲೋ ಆಗೋ ಥರ ಮಾಡುತ್ತೆ, ಎಲ್ಲ ಪೊಲ್ಯೂಷನಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ, ಚೆನ್ನಾಗಿರೋ ಥರ ಕಾಪಾಡುತ್ತೆ. ರಾತ್ರಿ ಕೂಡ ಇದೇ ಥರ ನಾವು ಸ್ಕಿನ್ ರುಟೀನನ್ನು ಫಾಲೋ ಮಾಡಬೇಕು. ಮೇಕಪ್ ಹಾಕ್ಕೊಂಡಿರ್ತೀವಿ, ಹೊರಗಡೆ ಓಡಾಡ್ಕೊಂಡಿರ್ತೀವಿ. ಒಂದ್ಸರಿ ಹೊರಗಡೆಯಿಂದ ಬಂದಾದ ನಂತರ ಕ್ಲೀನಾಗಿ ಯಾವುದಾದ್ರೂ ಕ್ಲೆನ್ಸರ್ ಸಹಾಯದಿಂದ ಮುಖನ ತೊಳಿಬೇಕು. ತೊಳೆದಾದ ನಂತರ ಮತ್ತೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡಬೇಕು. ನಿಮಗೆ ನೈಟಲ್ಲಿ ಏನಾದರೂ ನೈಟ್ ಕ್ರೀಮ್ ಹಾಕುವಂಥ ಅಭ್ಯಾಸ ಇದ್ದರೆ ಹಚ್ಕೋಬೋದು, ಇಲ್ಲದಿದ್ರೆ ಏನು ತೊಂದರೆ ಇಲ್ಲ. ಮುಖನ ತೊಳೆದ್ಬಿಟ್ಟು ಮಾಯ್ಶ್ಚರೈಸರ್ ಹಾಕಿದರೆ ಸಾಕು, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸೆಲೆಬ್ರಿಟೀಸ್ಗಳೆಲ್ಲ ಇನ್ನು ಟೋನರ್, ಅದಾದ ನಂತರ ವಿಟಮಿನ್ ಸಿ ಸಿರಮ್ ಈ ಥರ ಎಲ್ಲ ತುಂಬ ತುಂಬ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡ್ತಾರೆ. ಅದಕ್ಕೆ ಅವರ ಸ್ಕಿನ್ ಅಷ್ಟು ಚೆನ್ನಾಗಿರುತ್ತೆ. ಏನು ಅದೆಲ್ಲ ಹಾಕಿದರೆ ಮಾತ್ರ ಸ್ಕಿನ್ ಚೆನ್ನಾಗಿರೋದಾ, ಇಲ್ಲಾಂದರೆ ಇರಲ್ವಾ ಅಂತಾರೆ. ಖಂಡಿತವಾಗ್ಲೂ ಸ್ಕಿನ್ ಚೆನ್ನಾಗಿರ್ಬೋದು, ಬಟ್ ಅಷ್ಟು ಪಾಲಿಶ್ಡ್ ಆಗಿ ಟೋನ್ಡ್ ಆಗಿ ಇರಲ್ಲ. ಸ್ಕಿನ್ ತುಂಬ ಟೋನ್ಡ್ ಆಗಿರಬೇಕು, ಪಾಲಿಶ್ಡ್ ಆಗಿರಬೇಕು, ಬ್ಯೂಟಿಫುಲ್ ಆಗಿರಬೇಕು ಅಂತಂದರೆ ನಾವು ಸ್ಕಿನ್ ರುಟೀನನ್ನು ಮೇಂಟೈನ್ ಮಾಡಲೇಬೇಕು. ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿರೋ ಥರ ಕಾಪಾಡಲೇಬೇಕು.
ನಾವು ಹೊಟ್ಟೆಗೆ ಹೇಗೆ ತುಂಬ ಒಳ್ಳೆಯ ನ್ಯೂಟ್ರಿಷನ್ ಅಥವಾ ಪ್ರೋಟೀನ್ಸ್ ಇರುವಂತಹ ಆಹಾರಗಳನ್ನು ತಿಂತೀವೋ ನಮ್ಮ ಸ್ಕಿನ್ನನ್ನು ಕೂಡ ಅದೇ ಥರ ಮೇಂಟೈನ್ ಮಾಡಬೇಕು. ನಿಮಗೆ ಹೊರಗಡೆಯಿಂದ ತಗೊಂಬಂದು ಕ್ರೀಮ್ ಅದು ಇದು ಅಪ್ಲೈ ಮಾಡೋಕ್ಕಾಗಲ್ಲ ಅಂತಂದರೆ ಏನೂ ಬೇಡ, ನೀವು ಮುಖ ಚೆನ್ನಾಗಿ ಕ್ಲೀನಾಗಿ ಒಂದು ಕ್ಲೆನ್ಸರ್ ಸಹಾಯದಿಂದ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಹಾಲನ್ನು ಜೇನುತುಪ್ಪ ಸೇರಿಸಿ ಸ್ವಲ್ಪ ಹಚ್ಕೊಂಡು ದಿನಕ್ಕೊಂದು 5 ನಿಮಿಷ ಅದನ್ನ ಬಿಟ್ಬಿಟ್ಟು ತೊಳೆದ್ರೂ ಕೂಡ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಅಥವಾ ಕಡಲೆ ಹಿಟ್ಟಿಗೆ ಹಾಲು ಹಾಕಿ ಹಾಗೆಯೇ ಸ್ವಲ್ಪ ಜೇನುತುಪ್ಪ ಹಾಕಿ ಮುಖಕ್ಕೆ ಹಚ್ಚಿಬಿಟ್ಟು ಒಂದು 2-3 ನಿಮಿಷ ಬಿಟ್ಟು ತೊಳೆಯೋದ್ರಿಂದ ಕೂಡ ಸ್ಕಿನ್ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಇದನ್ನ ಆ್ಯಕ್ಚುಲಾಗಿ ಈ ಕಡಲೆ ಹಿಟ್ಟು, ಜೇನುತುಪ್ಪ ಮತ್ತು ಹಾಲು ಹಾಕಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿಬಿಟ್ಟು ತೊಳೆದು ಹೇಳಿದ್ನಲ್ಲ, ಅದನ್ನ ಆ್ಯಕ್ಚುಲ್ ಆಗಿ ನಾವು ಈ ಸ್ಕಿನ್ ರುಟೀನ್ ಮೇಂಟೈನ್ ಮಾಡಿದರೂ ಕೂಡ ಒಂದೆರಡು ಸರಿ ನೀವು ವಾರದಲ್ಲಿ ಒಂದೆರಡು ಸರಿ ಆ ಥರ ಮಾಡೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ತುಂಬ ವೈಟ್ ಆಗುತ್ತೆ, ತುಂಬ ಬ್ರೈಟ್ ಆಗುತ್ತೆ, ತುಂಬ ಕ್ಲೀನ್ ಆಗುತ್ತೆ, ತುಂಬ ಗ್ಲೋ ಆಗುತ್ತೆ. ಅಂದರೆ ಡೈಲಿ ನಾವು ಫೇಸ್ ವಾಶ್ ಮಾಡೋದು, ಮಾಯ್ಶ್ಚರೈಸಿಂಗ್ ಮಾಡೋದು, ಡೇ ಕ್ರೀಮ್ ಅಪ್ಲೈ ಮಾಡೋದು ಮಾಡ್ತೀವಿ. ವಾರಕ್ಕೊಂದು ಸರಿ ಅಟ್ಲೀಸ್ಟ್ ಸ್ವಲ್ಪ ಕಡಲೆ ಹಿಟ್ಟು ತಗೊಳ್ಳಿ, ಸ್ವಲ್ಪ ಹಾಲಾಗಿ ಕಲಸಿ ಅಥವಾ ಸ್ವಲ್ಪ ಕರ್ಡಾಗಿ ಕಲಸಿ. ನಿಮ್ದು ತುಂಬ ಆಯಿಲ್ ಸ್ಕಿನ್ ಆದರೆ ಹಾಲಾಗಿ ಕಲಸಿ, ತುಂಬ ಡ್ರೈ ಸ್ಕಿನ್ ಆದರೆ ಕರ್ಡ್ ಅಂದರೆ ಮೊಸರು ಹಾಕಿ ಕಲಸಿಬಿಟ್ಟು ಸ್ವಲ್ಪ ಜೇನುತುಪ್ಪ ಸೇರಿಸ್ಬಿಟ್ಟು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ ಒಂದು 5ರಿಂದ 10 ನಿಮಿಷ ಬಿಟ್ಟು ಮುಖನ ತೊಳೆಯೋದು. ನಾವು ಯಾವ ಬ್ಯೂಟಿ ಪಾರ್ಲರ್ಗೆ ಹೋಗಿ ನಾವು ರೆಗ್ಯುಲರ್ ಆಗಿ ಫೇಶಿಯಲ್ ಮಾಡುವಂಥ ಕೂಡ ನೆಸೆಸಿಟಿ ಇರಲ್ಲ. ಈ ಟಿಪ್ಸನ್ನು ವಾರಕ್ಕೊಂದೆರಡು ಸರಿ ಫಾಲೋ ಮಾಡಿದರೆ. ನಾನು ಕ್ಲೀನಾಗಿ ಎಲ್ಲದನ್ನಂದರೆ ಸ್ಕಿನ್ ತುಂಬ ಟೋನ್ಡ್ ಆಗಿರಬೇಕು, ಪಾಲಿಶ್ಡ್ ಆಗಿರಬೇಕು, ಬ್ಯೂಟಿಫುಲ್ ಆಗಿರಬೇಕು, ಹೆಲ್ದಿ ಆಗಿರಬೇಕು ಅಂತಂದರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಫಸ್ಟ್ ಇನ್ನೊಂದ್ಸರಿ ಹೇಳ್ತೀನಿ ಬ್ರೀಫಾಗಿ. ಚೆನ್ನಾಗಿ ನೀರು ಕುಡಿಬೇಕು, ಯಾವುದಾದ್ರೂ ಒಂದು ಜ್ಯೂಸ್ ಕುಡೀರಿ. ಅಟ್ಲೀಸ್ಟ್ ದಿನಾ ಜ್ಯೂಸ್ ಕುಡೀಲಿಕ್ಕೆ ಆಗಿಲ್ಲದಿದ್ದರೂ ವಾರಕ್ಕೊಂದು 2-3 ಸರಿ ಆದರೂ ಜ್ಯೂಸ್ ಕುಡೀರಿ. ಹಾಗೆಯೇ ಸ್ಕಿನ್ನನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ, ಮಾಯ್ಶ್ಚರೈಸಿಂಗ್ ಮಾಡ್ಕೊಳ್ಳಿ, ಹಾಗೆಯೇ ಯಾವುದಾದ್ರೂ ಒಂದು ಡೇ ಕ್ರೀಮ್ ಅಪ್ಲೈ ಮಾಡಿ. ಇನ್ನೂ ಮಾಡೋದು ತುಂಬ ಇದೆ, ಅದನ್ನ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ. ಎಲ್ಲದನ್ನು ಎಲ್ರಿಗೂ ಮಾಡೋಕ್ಕಾಗಲ್ಲ, ಅನುಕೂಲ ಇದ್ದವರಿಗೆ ನಾವು ಬೇರೆ ಬೇರೆ ಥರದ ಸ್ಕಿನ್ ಕೇರ್ ರುಟೀನ್ಸ್ಗಳನ್ನು ಮಾಡ್ಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದಷ್ಟು ರಿಸರ್ಚ್ ಮಾಡಿ ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಸ್ಕಿನ್ ಕೇರ್ ಬಗ್ಗೆ ನಿಮ್ಗೆ ಇನ್ನಷ್ಟು ಮಾಹಿತಿ ಇದ್ದರೆ ಖಂಡಿತವಾಗ್ಲೂ ನನಗೆ ಮೆಸೇಜ್ ಮಾಡಿ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.